ರೆಡಿನಾ?
ಯಾಕೋ ಅವ್ರ
ಇರಪ್ಪ, ಇರ, ಆನ್ ಮಾಡಿಲ್ಲ ಇರು. ಹ್ಞೂ, ಹೇಳು.
ಯಾಕೆ ಅವ್ರ ಹಂಗಂದ್ರು?
ನಾರ್ಮಲ್ ಆಗಿ ಹಿಂಗೆಲ್ಲ ಯಾಕೆ ಅವ್ರ ಹಂಗಂದ್ರು?
ಯಾಕೆ ಅವ್ರ್ ಹಂಗಂದ್ರು?
ಸ್ವಲ್ಪ ಕೋಪ ಇರ್ಬೇಕು.
ಓ.
Hello guys, welcome back. ಇವತ್ತು ಮಿನಿ ಮಿನಿ ವ್ಲಾಗ್ ಮಾಡ್ತಾ ಇದೆ. ಸ್ವಲ್ಪ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕಂದು ನಾನೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ. ಸರಿ, ಇವತ್ತೊಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ಒಂದು ರೀಲ್ಸ್ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ರು ಮಾಡಿದ್ರು, ಅದೇ ಸೇಮ್ ನೋಡ್ಕೊಂಡು ಸ್ವಲ್ಪ ಡಿಫ್ರೆಂಟ್ ಆಗಿ, ಡಿಫ್ರೆಂಟ್ ಇಲ್ಲ, ಸೇಮ್. ಸೊ ಇದು ರೀಲ್ಸ್ ಮಾಡುವಾಗ ಏನೇನಾಗುತ್ತೆ ಅಂತ ನೋಡೋಣ. ಈಗ ಏನ್ ಹೇಳ್ದೆ ಹೇಳವಲ್ಲ ನಾನು?
ಯಾಕೋ ಕಾಲೇಜ್ ಹೋಗಿಲ್ಲ?
ಯಾಕೋ ಕಾಲೇಜ್ಗೆ ಹೋಗಿಲ್ಲ ಅನ್ಬೇಕು.
ಯಾಕೋ ಕಾಲೇಜ್ ಹೋಗಿಲ್ಲ?
ಹಾ, ರೆಡಿನಾ? ರೆಡಿ. ಮೌ, ಚೂರು ಸೌಂಡ್ ಕಡಿಮೆ ಮಾಡ ಮೌ.
ಇರಿಟೇಷನ್ ಕಣ್ರಿ.
ಹ್ಮ್, ಹೇಳು.
ಯಾಕೋ ಕಾಲೇಜ್ ಹೋಗಿಲ್ಲ?
ಹಾ, ಅದಾದ್ಮೇಲೆ ನಾನು ಬಂದು ಕೇಳ್ತೀನಿ. ಇರು, ಅಲ್ಲೇ ಇರು. ನಾನು ಇವಾಗ ನನ್ನ ಡೈಲಾಗ್ ಏನ್ ಬರುತ್ತೆ ಅಂದ್ರೆ, ಏನು ಅದೇ ಪ್ರಿನ್ಸಿಪಲ್ಗೆ, ಪ್ರಿನ್ಸಿಪಲ್ ಬರ್ಬೇಡ ಅಂದ್ಬಿಟ್ರು ಅಂತ ಹೇಳ್ತೀನಿ. ಓಕೆ, ಇವಾಗ ನೀನ್ ಹೇಳ್ಬೇಕು, ಯಾಕೋ ಅವರು ಬರ್ಬೇಡ ಅಂದ್ರು, ಯಾಕೆ ಅವ್ರ ಹಂಗಂದ್ರು ಅಂತ ಹೇಳು. ಯಾಕೆ ಅವ್ರ ಹಂಗಂದ್ರು ಅಂತ ಹೇಳು. ಸರಿನಾ? ರೆಡಿನಾ? ಹೇಳು.
ಯಾಕ ಅವ್ರ ಹಂಗಂದ್ರು?
ನಾರ್ಮಲ್ ಆಗಿ ಹೇಳು.
ಯಾಕೋ ಅವ್ರ ಹಂಗಂದ್ರು?
ಇರು, ಇನ್ನು ಆನ್ ಮಾಡಿಲ್ಲ, ಇರು. ಹಾ, ರೆಡಿನಾ?
ಯಾಕೋ ಅವ್ರ ಹಂಗಂದ್ರು?
ಇರಪ್ಪ, ಇರು, ಆನ್ ಮಾಡಿಲ್ಲ, ಇರು. ಹ್ಞೂ, ಹೇಳು.
ಯಾಕ ಅವ್ರ ಹಂಗಂದ್ರು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾರ್ಮಲ್ ಆಗಿ ಹಿಂಗೆಲ್ಲ ಯಾಕೆ ಅವ್ರ ಹಂಗಂದ್ರು?
ಯಾಕೆ ಅವ್ರ್ ಹಂಗಂದ್ರು?
ಸ್ವಲ್ಪ ಕೋಪ ಇರ್ಬೇಕು.
ಓ.
ಸರಿನಾ? ರೆಡಿನಾ? ಇರು.
ಯಾಕ ಅವ್ರ ಹಂಗಂದ್ರು?
ನಾರ್ಮಲ್ ಆಗಿ ಹೇಳು.
ಸರಿ ಸರಿ.
ನಾರ್ಮಲ್ ಆಗಿ ಹೇಳ್ಬೇಕು.
ಸರಿ.
ಯಾಕಲೇ ಕಾಲೇಜ್ಗೆ ಹೋಗಿಲ್ಲ? ಹಿಂಗನ್ಬೇಕು.
ಹ್ಮ್, ನೋಡ್ದಾ? ಅದಾಯ್ತು. ಏನ್ ಹೇಳೋದೀಗ? ಏನು ಏನಂದ್ರೆ ಹೇಳು? ಯಾಕೋ ಅವ್ರು ಹಂಗಂದ್ರ ಅಂತಲ್ಲ?
ಯಾಕ ಅವ್ರ ಹಂಗಂದ್ರು?
ಹಂಗಲ್ಲ.
ಯಾಕ ಅವ್ರ ಹಂಗಂದ್ರು?
ಈಗಲೂ ಆನ್ ಮಾಡಿಲ್ಲ. ಸರಿನಾ? ರೆಡಿನಾ? ಹಾ? ಯಾಕ ಅವ್ರ ಹಂಗಂದ್ರು? ಕೋಪ, ಸ್ವಲ್ಪ ಕೋಪ ಇರ್ಬೇಕು. ಯಾಕ ಅವ್ರ ಹಂಗಂದ್ರು?
ಯಾಕ ಅವ್ರ ಹಂಗಂದ್ರು?
ಹಾ, ಹಂಗೆ. ರೆಡಿನಾ?
ಯಾಕ ಅವ್ರ ಹಂಗಂದ್ರು?
<laughs>
ಜೋಕೋ.
ಕುಣಿ ಮಾಡ ಹಂಗೆ. ನಾನು ಏನ್ ಹೇಳ್ತಿದ್ದೀನಿ ಹೇಳು?
ಸರಿ
ಚೂರ್ ಕೋಪ, ಚೂರ್ ಕೋಪ ಸಖತ ಮಾಡ್ತೀಯ ನೀನು, ಚೂರ್ ಕೋಪ ಇರ್ಬೇಕಷ್ಟೇ.
ಸರಿ ಸರಿ ಸರಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ರೆಡಿನಾ? ರೆಡಿ?
ಯಾಕೆ ಅವ್ರು ಹಂಗಂದ್ರು?
ಇರು, ಆನ್ ಮಾಡಿಲ್ಲ, ಆನ್ ಮಾಡೋರ್ಗು ಇರು ಸ್ವಲ್ಪ.
ಮಾಡು ಮಾಡು ಮಾಡು.
ಆನ್ ಆಗಿದೆ ಅಂತ ಹೇಳಾದ್ಮೇಲೆ ರೆಡಿನಾ? ಇರು.
ಯಾಕೆ ಅವ್ರು ಹಂಗಂದ್ರು?
ಇವಾಗ ನಿನ್ ಮಗ ಕಾಲೇಜ್ಗೆ ಹೋಗಿಲ್ಲ ಅಂದ್ರೆ ಯಾಕೆ ಅವ್ರು ಹಂಗು ಅಂದ್ರು ಅಂತ ಖುಷಿ ಪಟ್ಕೊಂಡು ಹೇಳ್ತೇವೆ, ಸ್ವಲ್ಪ ಕೋಪ ಇರ್ಲಿ.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಪ್ಲೇ ಪ್ಲೇ.
ಹಿಂಗೆಲ್ಲ ಒಂಚೂರ್ ಚೂರ್ ಕೋಪ, ಸರಿನಾ? ಹೆಂಗ್ ಹೇಳ್ತೀಳು?
ಯಾಕೆ ಅವ್ರು ಹಂಗಂದ್ರು?
ಅಪ್ಪ
ಯಾಕೆ ಅವ್ರು ಹಂಗಂದ್ರು?
ಯಾಕ ಅವ್ರ ಹಂಗಂದ್ರು? ಚೂರ್ ಕೋಪ ಇರ್ಲಿ, ಚೂರ್ ಕೋಪ ಎಲ್ಲ ರೌದ್ರ ತಾಂಡವ.
ಹೌದು, ಸರಿ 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 ಸರಿ.
ರೆಡಿ?
ಯಾಕೆ ಅವ್ರು ಹಂಗಂದ್ರು?
ಯೋ ಕೋಪ ಮಾಡ್ಕೊಳಯ ಒಂಚೂರು, ಕೋಪನೇ ಮಾಡ್ಕಂತಿಲ್ಲ, ಕೋಪ ಮಾಡ್ಕೊಂಡಂಗೆ ಹೇಳ್ತೈತೆ.
ಯಾಕಲೇ ಅವ್ರು ಹಂಗಂದ್ರು?
ನೋಡು, ಹಂಗ್ ಬರ್ಬೇಕು. ರೆಡಿನಾ? ರೆಡಿನಾ?
ಯಾಕೆ ಅವ್ರು ಹಂಗಂದ್ರು?
ಅಪ್ಪ ಯೋ,
ನನಗಿದ್ರ ಒಂಥರ ಸಂತೋಷ.
ಕೋಪ ಮಾಡ್ಕೊಳಪ್ಪ, ಕೋಪ. ಸರಿನಾ? ಯಾಕೋ ಅವ್ರು ಹಂಗಂದ್ರು ಅನ್ಬೇಕು. Ready? 1 2 3 start.
ಯಾಕೆ ಅವ್ರು ಹಂಗಂದ್ರು?
ಹಾ, ಇವಾಗ ನಾನೇನ್ ಹೇಳ್ತೀನಂದ್ರೆ, ಅವರು ಚೆನ್ನಾಗಿ ಓದಿದ್ರೆ ನೀನ್ ಮುಂದೊಂದ್ ದಿವಸ BMW ಕಾರಲ್ಲಿ ಓಡಾಡ್ಬೋದು ದೊಡ್ಡವರಾದ್ಮೇಲೆ ಅಂತಂದ್ರೆ ಅಂದಿದ್ಕೆ ಅದಕ್ಕೆ ನಾನೇನ್ ಹೇಳ್ತೀನಂದ್ರೆ, ಸರಿ ಸರ್, ನೀವ್ಯಾಕೆ ಇನ್ನೂ ಸೈಕಲಲ್ಲಿ ಬರ್ತಾ ಇದ್ದೀರಾ ಅಂತ ಕೇಳ್ತೀನಿ. ಅದಕ್ಕೆ ನೀನ್ ಇವಾಗ ಹೆಂಗೇಳು, ಶಾಕಲ್ಲಿ ನೋಡ್ಬೇಕು ನನ್ನ, ಗಾಬರಿಲಿ. ಹೆಂಗ್ ಹೇಳು, ಹೆಂಗ್ ನೋಡ್ತೇಳು? ಒಂಚೂರು ಗಾಬರಿಲಿ ಒಂಥರ ಆ ಒಂಥರ. ಓಕೆನಾ? ರೆಡಿನಾ? ಸ್ಟಾರ್ಟ್. ಹಂಗಲ್ಲ, ಹೊಡಿಯೋ ತರ ಅಲ್ಲ, ಶಾಕಲ್ಲಿ ಹಿಂಗೆ. Ready? 1 2 3 start. ನನ್ ನೋಡ್ಕೊಂಡು ಮಾತಾಡು, ನನ್ ನೋಡ್ಕೊಂಡು ನೋಡ್ಬೇಕು, ಮಾತಾಡ್ಬಾರ್ದು.
ಮಾತಾಡ್ಬೇಕಲ್ಲ.
ನನ್ ನೋಡ್ಕೊಂಡು ಒಂಥರ ಹೆಂಗೆ ಹೇಳು, ಶಾಕ್ ಆಗಿ. ಇವಾಗ ಯಾರು ಏನಾರು ಅಂದ್ಬಿಟ್ರೆ ಒಂಥರ ಆಶ್ಚರ್ಯ.
ಅಣ್ಣ.
ಹಂಗೆ ಹಂಗೆ ಇರು, ಆನ್ ಮಾಡಿಲ್ಲ, ಆನ್ ಮಾಡಿಲ್ಲ, ಇರು. ರೆಡಿನಾ? ಹಾ ಹಾ ಹಾ, ಓಕೆ ಓಕೆ.
ನನ್ನ ಮಕ್ಕಳು ದಿನಾ
ಮಾಡಿ.
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಾಗ.
ಓಕೆ ಗೈಸ್, ಇವತ್ತು ರೀಲ್ ಮಾಡಿದೀವಿ. ಅದನ್ನ ಅಜ್ಜುಬಿ ಅನ್ನೋ ಇನ್ಸ್ಟಾಗ್ರಾಮ್ ಅಲ್ಲಿ 6 ಗಂಟೆಗೆಲ್ಲ ಪೋಸ್ಟ್ ಮಾಡ್ತೀನಿ. ಸೊ ಹೋಗಿ ಪ್ರೋತ್ಸಾಹಿಸಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಯೂಟ್ಯೂಬ್ ಅಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಮತ್ತೆ ಬೇರೆ ಯಾವ ರೀತಿಯಾದ್ರು ಬೇರೆ ತರ ಬ್ಲಾಗ್ ಮಾಡ್ಬೇಕು ಅಂದ್ರೆ ಸೊ ಕಮೆಂಟ್ ಹಾಕಿ. ಅಂದ್ರೆ ಪ್ರ್ಯಾಂಕ್ ಎಲ್ಲ ಮಾಡೋಣ ಅನ್ಕೊಂಡಿದೀನಿ. ಇದೇ ತರ ಬೆಳೆಸಿ ಮಜ್ಜುಬಿನ. ಮುಂದೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗೋಣ guys. Take care, bye, see you.